ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ತಾಂತ್ರಿಕ ಸಮಸ್ಯೆಯಿಂದಾಗಿ ಬೆಳಗಿನಲ್ಲೂ ಸಹ ವಿಮಾನ ಹಾರಾಟಗಳಲ್ಲಿ ವ್ಯತ್ಯಯ ಆಗಿರುವಂತದ್ದು. ಹಾಗಾಗಿ ಸರದಿ ಸಾಲಿನಲ್ಲಿ ನಿಂತಿರುವಂತದ್ದು ಕೂಡ ನಾವು ಕಾಣಬಹುದು. ನಾವೀಗ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಟರ್ಮಿನಲ್ ಒಂದರ ಇಂಡಿಗೋ ಏನು ಟಿಕೆಟ್ ಬುಕಿಂಗ್ ಇದೆ, ಆ ಬಳಿಯೂ ಕೂಡ ಇವತ್ತು ಬೆಳಗಿನಲ್ಲೂ ಸಹ ಪ್ರಯಾಣಿಕರು ಟಿಕೆಟ್ ಬುಕಿಂಗ್ ಆಗಿ ಸರದಿ ಸಾಲು ನಿಂತಿರೋದು. ಪ್ರಮುಖವಾಗಿ ಬೆಳಗ್ಗೆಯಿಂದಲೂ ಸಹ ಒಳಗಡೆ ಇನ್ನು ಏರ್ಪೋರ್ಟ್ ನ ಒಳಭಾಗದಲ್ಲೂ ಸಹ ಸಾಕಷ್ಟು ಪ್ರಯಾಣಿಕರು ಪರದಾಟವನ್ನ ಎದುರಿಸುವಂತ ಸಂದರ್ಭ ಕೂಡ ಇದಾಗಿತ್ತು. ಹಾಗಾಗಿ ಏನು ತಾಂತ್ರಿಕ ಸಮಸ್ಯೆಯಿಂದಾಗಿ ಇಂಡಿಗೋ ಏನು ವಿಮಾನ ಇದೆ, ಈ ವಿಮಾನದಲ್ಲಿ ಪ್ರಯಾಣಿಕರು ಕೂಡ ಇವತ್ತು ಬೆಳಗಿಂದ ಸಾಕಷ್ಟು ಪ್ರಮಾಣದಲ್ಲಿ ಪರದಾಟವನ್ನು ಸಹ ನಮ್ಮ ಪಡ್ತಾ ಇದ್ದಾರೆ. ಬೆಳಗ್ಗೆ ಏಳು ಗಂಟೆಗೆ ಬಂದು ಇನ್ನು ಹನ್ನೊಂದು ಗಂಟೆ ಆದ್ರೂ ಸಹ ಪ್ರಯಾಣಿಕರಿಗೆ ಯಾವುದೇ ರೀತಿಯ ಟಿಕೆಟ್ ಸಿಗ್ತಾ ಇರುವಂತದ್ದು. ಈಗ ಈಗ ಈ ವಿಚಾರವಾಗಿ ಮಾತನಾಡಲಿಕ್ಕೆ ಪ್ರಯಾಣಿಕರಾದ ನಟರಾಜ್ ನಮ್ ಜೊತೆ ಇದ್ದಾರೆ. ಸರ್, ನೀವು ಎಷ್ಟು ಗಂಟೆಗೆ ಬಂದ್ರೆ ಏನ್ ಸಮಸ್ಯೆ ಅಂತ ಹೇಳ್ತಿದ್ದಾರೆ ಸರ್?
ಸರ್, ನಾವು ಬೆಳಗ್ಗೆ ಏಳು ಗಂಟೆಗೆ ಬಂದ್ವಿ. ಆದರೆ ನಾವು ಒಂದು ಹತ್ತು ಒಂದು ತಿಂಗಳು ಮುಂಚೆ ಬುಕ್ ಮಾಡಿದ್ದಿದ್ದು ಪ್ರವಾಸಕ್ಕೋಸ್ಕರ. ನಾವು ನಮ್ಮ ಎಲ್ಲ ಏಜ್ ಆಗಿರೋರೆಲ್ಲ ಬುಕ್ ಮಾಡಿ ಬಂದಿದ್ದೀವಿ ನಾವು. ಆದರೆ ಏಳು ಗಂಟೆ ಫ್ಲೈಟು ಕ್ಯಾನ್ಸಲೇಷನ್ ಆಗಿದೆ ಅಂತ ಮೆಸೇಜ್ ಬಂತದು. ಬಟ್ ಕಸ್ಟಮರ್ ಕೇರ್ ಫೋನ್ ಮಾಡ್ತಿದ್ರೆ ಯಾವುದೇ ಕಸ್ಟಮರ್ ಕೇರ್ ನಂಬರ್ಸು ಆಕ್ಟಿವೇ ಇಲ್ಲ, ಎಲ್ಲ ಡೆಡ್ ಆಗಿದೆ. ಎಷ್ಟು ಸುಮಾರು ಪಾಪ ಅವರು ಟ್ರಾವೆಲ್ಸ್ ಅವರೆಲ್ಲ ಭಾಳ ಪ್ರಯತ್ನ ಮಾಡ್ತಿದ್ದಾರೆ ಕ್ಯಾನ್ಸಲ್ ಮಾಡೋಣ ಅಂತ. ತಿನ್ನು ಅದು ಆಕ್ಟಿವ್ ಆಗಿದೆ. ಏಳು ಗಂಟೆ ಫ್ಲೈಟ್ ಅದು ಆಕ್ಟಿವ್ ಆಗಿದೆ. ನಮ್ಮ ನಮಗೆ ಏಳು ಗಂಟೆ ಪೋಸ್ಟ್ಪೋನ್ ಮಾಡಿದ್ದಾರೆ. ಸರಿ, ನಮಗೆ ತೊಂದರೆ ಆಗುತ್ತಲ್ಲ, ಬೇಗ ಹೋಗೋಣ, ಒನ್ ಡೇ ಪ್ರವಾಸ ವೇಸ್ಟ್ ಆಗುತ್ತೆ ಅಂತೇಳಿ ಹನ್ನೊಂದು ಗಂಟೆ ಫ್ಲೈಟ್ಗೆ ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ನಾವು ಬುಕ್ ಮಾಡ್ಕೊಂಡ್ವಿ. ಹನ್ನೊಂದು ಗಂಟೆ ಹನ್ನೊಂದು ಗಂಟೆಗೆ ಹೋದರೆ ಅಟ್ಲೀಸ್ಟ್ ಒಂದು ಟೂ ಅವರ್ಸ್ ಡಿಲೇ ಆಗ್ಬೋದು, ತ್ರೀ ಅವರ್ಸ್ ಅಂತ ಮಾಡ್ಕೊಂಡ್ವಿ. ಇಲ್ಲಿ ಬಂದರೆ ಇಲ್ಲಿ ಏನು ಮೆಸೇಜ್ ಬಂದಿಲ್ಲ. ಸರಿ, ಮೆಸೇಜ್ ಬಂದಿಲ್ವಲ್ಲ, ಆಕ್ಟಿವ್ ಆಗಿರ್ಬೋದು, ಫ್ಲೈಟ್ ಹೋಗುತ್ತೆ ಅಂತ ಬಂದ್ವಿ ನಾವು. ಆದರೆ ಅದನ್ನು ಪೋಸ್ಟ್ಪೋಂಡ್ ಆಗಿದೆ. ಸೇಮು ಸಂಜೆ ಫೈವ್ ಓ ಕ್ಲಾಕಿಗೆ ಟಿಕೆಟು, ಏಳು ಗಂಟೆ ಫ್ಲೈಟು, ಹನ್ನೊಂದು ಗಂಟೆ ಫ್ಲೈಟು ಎಲ್ಲ ಪೋಸ್ಟ್ಪೋನ್ ಮಾಡಿದ್ದಾರೆ.
ಏನ್ ಸಮಸ್ಯೆ ಹೇಳ್ತಿದ್ದಾರೆ ಸರ್? ಏನ್ ರೀಸನ್ ಕೊಡ್ತಾರೆ?
ಏನು ಸಮಸ್ಯೆ ನೋಡಿ, ಕಸ್ಟಮರ್ ಕೇರು ನಂಬರ್ ತಗೊಳ್ತಾ ಇಲ್ಲ, ಏನು ಇಲ್ಲ. ಇಲ್ಲಿ ಬಂದ್ರೆ ಒಂದು ಟೂ ಅವರ್ಸ್ ನಿಂತ್ಕೊಂಡಿರ್ಬೇಕು. ಒಂದು ಟೂ ಅವರ್ಸ್ ನಿಂತ್ಕೊಂಡ್ಮೇಲೆ ಕೇಳಿದ್ರೆ ಏನು ಹೇಳ್ತಿಲ್ಲ. ನೀವು ಕ್ಯಾನ್ಸಲ್ ಮಾಡ್ಕೊಳ್ಳಿ ಬೇಕಾದ್ರೆ, ಅಥವಾ ಪೋಸ್ಟ್ಪೋನ್ ಮಾಡಿದ್ರೆ ಸಂಜೆ ಹೋಗಿ ಅಂತಾರೆ. ಸಂಜೆನೂ ಇರುತ್ತೋ ಅಂತ ಏನೋ ಗೊತ್ತಿಲ್ಲ. ನಾವು ಪ್ರವಾಸಕ್ಕೆ ಅಂತ ಬಂದಿರೋರು ಒಂದು ದಿನ ಹೋಗುತ್ತೆ, ಒಂದು ದಿನ ಈಗ ಸುಮ್ಮನೆ ಸಾಯಂಕಾಲ ಹೋಗಿ ಲಾಡ್ಜಿಂಗ್ ಒಳಗೆ ಸುಮ್ಮನೆ ಇರ್ಬೇಕಷ್ಟೇ. ನಾವು ಬೆಳಗ್ಗೆ ಎಲ್ಲ ಓಡಾಡೋದಿತ್ತು, ನಾವು ಅಯೋಧ್ಯ ದೇವಸ್ಥಾನ ಎಲ್ಲ ಹೋಗೋದಿತ್ತು, ಊಟ ವಸತಿ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ವಿ, ಅಲ್ಲಿ ಎಲ್ಲ ಬುಕ್ಕಿಂಗ್ಸ್ ಮಾಡ್ಕೊಂಡಿದ್ವಿ. ಎಲ್ಲದಕ್ಕೂ ತೊಂದರೆ ಆಗ್ತಿದೆ. ಎಷ್ಟು ಅದು ನೂರಾರು ಜನ ತೊಂದರೆ ಆಗ್ತಿದೆ. ಅವರು ಅಟ್ಲೀಸ್ಟು ಮಾಹಿತಿ ಕೊಟ್ಟರೆ, ಅಟ್ಲೀಸ್ಟ್ ಫೋನ್ ಒಳಗೆ ಮಾತಾಡ್ದ ಕಸ್ಟಮರ್ ಕೇರಿಗೆ ಮಾಹಿತಿ ಕೊಟ್ಟರೆ ಹೆಲ್ಪ್ ಆಗುತ್ತೆ. ಕಸ್ಟಮರ್ ಕೇರೇ ಬ್ಲಾಕ್ ಆಗ್ಬಿಟ್ರೆ ಏನು ಮಾಡಬೇಕು ಜನ? ಅದ್ರ ಕ್ಯಾನ್ಸಲ್ ಅಂತ ಬಂದಿರುತ್ತೆ, ಕ್ಯಾನ್ಸಲ್ ಮಾಡ್ಕೊಳ್ಬೇಕು. ಅದಕ್ಕೆ ಮತ್ತೆ ಪೋಸ್ಟ್ಪೋನ್ ಮಾಡಿದ್ದಾರೆ. ಕ್ಯಾನ್ಸಲ್ ಮಾಡ್ಬಿಟ್ರೆ ಪರವಾಗಿಲ್ಲ, ಪೋಸ್ಟ್ಪೋನ್ ಮಾಡಿದ್ದಾರೆ. ಸಂಜೆ ಏನಾನ ಬರೋಕ್ಕಾಗ್ಲಿಲ್ಲ ಅಂತಂದ್ರೆ ಕಸ್ಟಮರ್ ಕೇರಿಂದ ಅದನ್ನ ಏನು ರೀಫಂಡ್ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ ನಮಗೆ. ಪೋಸ್ಟ್ಪೋನ್ ಆಗಿರೋದ್ರಿಂದ ಪೋಸ್ಟ್ಪೋನ್ ಬರ್ಬೇಕು ನಾವು. ಬಂದಿಲ್ಲ ಅಂತಂದ್ರೆ ಕ್ಯಾನ್ಸಲ್ ಅದಕ್ಕೆ.
ಈಗ ಕೆಲವರು ಮೆಡಿಕಲ್ ಎಮರ್ಜೆನ್ಸಿ ಇರ್ತದೆ, ಕೆಲವರು ಬಿಸ್ನೆಸ್ ಪರ್ಪಸ್ ಆಗಿ ಹೋಗ್ತಿರ್ತಾರೆ.
ಹಾ ಹಾ ಹೌದೌದೌದು ಎಲ್ಲ
ಏಕಾಏಕಿ ಇನ್ನು ಕೆಲವರು ಒಳಗಡೆ ಹೋಗಿ ಪರದಾಟ ಆಗ್ತಿದ್ದಾರೆ, ಅಂದ್ರೆ ಒಳಗಡೆ ಲಾಗಿನ್ ಆಗಿ ಇನ್ನು ವಿಮಾನ ಇಲ್ಲದೆ ಪರದಾಟ ಆಗ್ತಿದ್ದಾರೆ.
ಹ್ಮ್
ಈ ರೀತಿ ಸಮಸ್ಯೆಗಳಾದಾಗ ಆ ಇಂಡಿಗೋ ಏರ್ ಸಂಸ್ಥೆ ಏನೋ ಕಸ್ಟಮರ್ ಕೇರ್ ನಿಮ್ಗೆ ಸಮ ರೆಸ್ಪಾನ್ಸ್ ಮಾಡ್ಬೇಕಿತ್ತು, ಏನ್ ತಾಂತ್ರಿಕ ಅಂತ ಏನಾದ್ರು ನಿಮ್ಗೆ ಇದುವರೆಗೂ ಏನಾದ್ರು ಬಂದು ಮಾತಾಡ್ಸಿದ್ರೆ?
ಮಾಡ್ತಿಲ್ಲ ಮಾಡ್ತಿಲ್ಲ ಮಾಡ್ತಿಲ್ಲ. ಇಲ್ಲ, ಯಾರು ಮಾತಾಡ್ಸಿಲ್ಲ, ಏನು ಇಲ್ಲಿ ಯಾರು ಮಾತಾಡ್ಸಿಲ್ಲ. ನಾವು ಹೋಗಿ ನಾವು ಲೈನಲ್ಲಿ ನಿಂತು ಮಾತಾಡಿದ್ವಿ. ನಾವು ಅವ್ರ ಹತ್ರ ಮಾತಾಡಿದಾಗ ಪೋಸ್ಟ್ಪೋನ್ ಆಗಿದೆ ಅಂತ ಮಾತ್ರ ಹೇಳ್ತಾರೆ, ಬೇರೆ ಏನು ಕಾರಣ ಹೇಳ್ತಿಲ್ಲ. ಕಸ್ಟಮರ್ ಕೇರ್ ಯಾಕೆ ಫೋನ್ ನಂಬರ್ ತಗೊಳ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತಾರೆ. ಬೇರೆ ಯಾವ್ದಾದ್ರು ಫ್ಲೈಟ್ ಆಲ್ಟರ್ನೇಟಿವ್ ಮಾಡ್ಕೊಡಿ ಅಂತಂದ್ರೆ ಯಾವ್ದು ಫ್ಲೈಟ್ಸ್ ಇಲ್ಲ ಅಂತಾರೆ. ಹಾಗಾಗಿ ಸಂಜೆವರೆಗೂ ನಾವು ಕಾದು ಇಷ್ಟೆಲ್ಲ ಸಮಸ್ಯೆಗಳಾಗುತ್ತೆ. ಸಂಜೆವರೆಗೂ ಕಾದು ಒಂದು ದಿನ ನಮಗೆ ವೇಸ್ಟ್ ಆಗುತ್ತೆ, ನಾವು ಪ್ರವಾಸಕ್ಕೂ ವೇಸ್ಟ್ ಆಗುತ್ತೆ, ಅಲ್ಲಿ ಊಟ ವಸತಿ ಎಲ್ಲ ವೇಸ್ಟ್ ಆಗುತ್ತೆ. ಅವರು ಎಸ್ಪೆಷಲಿ ಕಸ್ಟಮರ್ ಕೇರ್ ನಂಬರು ಪ್ರತಿಯೊಬ್ಬರಿಗೂ ಅವೈಲಬಿಲಿಟಿ ಆಗೋ ತರ ಮಾಡಬೇಕು. ಇಲ್ಲ ಅಂದ್ರೆ ದಯವಿಟ್ಟು ಪನಿಷ್ ಆದ್ರೂ ಮಾಡಿ ಅವರಿಗೆ ಆ ಕೆಲಸ ಮಾಡುವಂತ ಕೆಲಸ ಮಾಡಬೇಕು. ಕಾಲ್ ಮಾಡಿದ್ರೆ ಕಾಲ್ ಮಾಡಿದ್ರೆ ಕನೆಕ್ಟ್ ಆಗೋ ತರ ಇರಬೇಕು, ಇಲ್ಲ ಅಂದ್ರೆ ಸಮಸ್ಯೆ.
ಇದಿಷ್ಟು ಏನೋ ವಿಮಾನ ನಿಲ್ದಾಣದಲ್ಲಿ ಪ್ರಯಾಣಿಕರು ಹೇಳ್ತಾ ಇರುವಂತದ್ದು. ಸಾಕಷ್ಟು ಪರದಾಟ ಆಡಿದ್ರು ಕೂಡ ಏರ್ಲೈನ್ ಸಂಸ್ಥೆಯವರು ಯಾವುದೇ ರೀತಿಯ ಕ್ರಮಕ್ಕೆ ಮುಂದಾಗ್ತಿಲ್ಲ. ಅದು ಆದಷ್ಟು ಬೇಗ ಈ ಸಮಸ್ಯೆಗೆ ಪರಿಹಾರ ನೀಡಬೇಕು ಅನ್ನೋಂತ ಆಗ್ರಹವನ್ನ ಮಾಡ್ತಾ ಇರುವಂತದ್ದು. ಏರ್ಪೋರ್ಟ್ ನಿಂದ Manukumar, H K news eighteen.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರ್ಲಿ. ಧನ್ಯವಾದ.